ನೋಡಿ ಗೈಸ್, ಇಲ್ಲಿ ನೀರು ಕಟ್ಕೊಂಬಿಟ್ಟಿದೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಮೊದಲಿರ್ತಾರಲ್ಲ, ಮೊದಲಿದ್ದವರೆಲ್ಲ ಕ್ಲೀನ್ ಮಾಡಿರಲ್ಲ, ಎಲ್ಲ ಹಾಗಂಗೆ ಬಿಟ್ಟಿರ್ತಾರೆ. ಅದು ನೀರು ಹೋಗ್ತಲ್ಲ, ಎಲ್ಲ ಆಚೆ ಬರ್ತಾರೆ. ಎಲ್ಲ ಕ್ಲೀನ್ ಮಾಡಬೇಕು. ಈ ಪೈಪೆಲ್ಲ ಉಜ್ಜಿದೆ. ನೋಡಿ ಗೈಸ್, ಇಷ್ಟು ಗಲೀಜೆಲ್ಲ ತೆಗ್ದಿದ್ದೀನಿ. ಇವರು ಓನರ್ಗಳು ಏನು ಮಾಡಿಕೊಡಲ್ಲ, ಒಂದು ಕರ್ಮ ನೋಡ್ರಿ ಗೈಸ್. ನೋಡಿ ಗೈಸ್, ಇದು ಇದು ಸಿಂಕಲ್ಲಿ ಕಟ್ಕೊಂಡಿರೋದು. ಪೈಪೆಲ್ಲ ತೆಗೆದು ಕೈಗೆ ಗ್ಲೌಸ್ ಹಾಕ್ಕೊಂಡು ಇಷ್ಟು ಗಬ್ಬೆಲ್ಲ ತೆಗ್ದಿದ್ದೀನಿ ನೋಡಿ. ಇದರೊಳಗೆ ಅದನ್ನು ತೆಗೆದೆ, ಗಬ್ಬು ಗಲೀಜೆಲ್ಲ ಇಷ್ಟು ಸಿಂಕಲ್ಲಿ ಕಟ್ಕೊಂಡಿತ್ತು ಆ ಪೈಪಲ್ಲಿ. ಹಳಬ್ರಿದ್ರಲ್ಲ ಅವರು, ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದೀನಿ ನೋಡಿರಿ.
ನೋಡಿ, ಎಲ್ಲ ಕ್ಲೀನ್ ಮಾಡಿದೆ. ಇವು ಹಳೆ ಮನೆಗಳಲ್ವಾ, ಅವಾಗವಾಗ ಡೀಪ್ ಕ್ಲೀನು ಮಾಡ್ತಾ ಇರಬೇಕು. ನಾನು ಡಸ್ಟ್ಬಿನ್ ಇಟ್ಟಿದ್ದೀನಿ, ಒಂದು ಕೂದಲು ಸತ ಬಿಡಲ್ಲ, ಎಲ್ಲನೂ ಡಸ್ಟ್ಬಿನ್ಗೆ ಹಾಕ್ತೀನಿ. ಇಲ್ಲಿ ಮೊದಲಿದ್ರಲ್ಲ ಹಳೆ ಮನೆಗಳಿಗೆ ಬರಬಾರ್ದು, ಹಳೆ ಮನೆಗೆ ಬಂದರೆ ಇದೇ ಕತೆ, ಹೊಸ ಮನೆಗಳಿಗೆ ಹೋಗಬೇಕು. ಅವಾಗವಾಗ ಬಾಡಿ ಕ್ಲೆನ್ಸು, ಈ ಮನೆ ಕ್ಲೀನ್ ಡೀಪ್ ಕ್ಲೀನಿಂಗ್ ಮಾಡ್ತೀವಲ್ಲ ಹಂಗೆ ಅವಾಗವಾಗ ಮಾಡ್ತಾಯಿದ್ರೆ ಕಟ್ಕೊಳ್ಳಲ್ಲ. ನಾವೀಗ ರೀಸೆಂಟಾಗಿ ಬಂದಿರೋದಲ್ಲ, ಅದಕ್ಕೆ ಎಲ್ಲ ಹಳಬು ಹಳಬರೆಲ್ಲ ಕಟ್ಟಿಸ್ಬಿಟ್ಟಿದ್ರು, ಅದನ್ನೆಲ್ಲ ಕ್ಲೀನ್ ಮಾಡಿದೆ. ನೋಡಿ ಗೈಸ್, ಎಷ್ಟು ಗಲೀಜೆಲ್ಲ ತೆಗಿತಾ ಇದ್ದೀನಿ ಅಂತ. ಏನು ಕರ್ಮ ಇದು ನಮ್ಮದು. ಕೈ ಕವರ್ ಹಾಕೊಂಡು
ಗೈಸ್, ಇದೇನು ಗೊತ್ತಾ, ಕರೆಂಟ್ ಹೋದಾಗ ಇದು ಹಾಕ್ಕೊಳ್ಳೋಕೆ ಲೈಟ್, ಚಾರ್ಜ್ ಮಾಡ್ಕೋಬೇಕು, ಚಾರ್ಜಿಂಗ್ ಲೈಟ್. ಆನ್ಲೈನಲ್ಲೇ ಕಡಿಮೆ, ಅಂಗಡಿ ಶಾಪ್ಗಳಿಗೆಲ್ಲ ಶಾಪಲ್ಲಿ ವಿಚಾರಿಸಿದ್ರೆ ಒಂದು ಒಂದೂವರೆ ಹೇಳ್ತಾರೆ. ಇದು ಆನ್ಲೈನಲ್ಲೇ ಕಡಿಮೆ. ನನ್ನ ಮಗಳು ಆನ್ಲೈನಲ್ಲಿ ತರಿಸಿದ್ದಿದ್ದು. ಕರೆಂಟ್ ಹೋದಾಗ ಹಾಕ್ಕೋಬೇಕು. ನಮ್ಮನೇಲಿ ಸುಮಾರು ಲೈಟ್ಗಳು ತಂದಿದ್ದರು, ಒಂದು ವರ್ಕ್ ಆಗಲಿಲ್ಲ ಕರೆಂಟ್ ಹೋದಾಗ. ಅದಕ್ಕೆ ಇದು ತೌಸಂಡ್ ಏನೋ ಇರಬೇಕು ಇದಕ್ಕೆ.
ಗೈಸ್, ನೀರು ಹಾಕ್ತಾಯಿದ್ದೀನಿ ಪಾಟಿಗೆ.
ಪಾಟಿಗೆ ನೀರು ಹಾಕೋದ್ರಿಂದ ಬುಧ ಒಳ್ಳೆ ಫಲನ ಕೊಡ್ತಾನೆ. ಬುಧ ಬುದ್ಧಿಕಾರಕ. ಪಾಟಿಗೆ ನೀರು ಹಾಕೋದ್ರಿಂದ ಮಾತಿನ ಚಾಚು ಚಾಕ್ಯತೆ ಬರುತ್ತೆ. ಮಾತಾಡಿ ಮಾತಾಡಿ ದುಡ್ಡು ಮಾಡುವಂಥ ಒಂದು ಕೆಪಾಸಿಟಿನ ಬುಧ ಕೊಡ್ತಾನೆ. ಇವಳೇನಪ್ಪ ಇವಳು ಎಲ್ಲದಕ್ಕೂ ಒಂದೊಂದು ಕತೆ ಹೇಳ್ತಾಳೆ ಅಂತ ಅನ್ಕೊತೀರ, ಅಡಗ್ಲಜ್ಜಿ ಥರ. ನಮಗೆ ಗೊತ್ತಿರೋದನ್ನು ನಾವು ಹೇಳಬೇಕು. ಕೆಲವರು ಜಲಸಿಂದ ಹೇಳೋದೇ ಇಲ್ಲ, ಗೊತ್ತಿದ್ದರೆ ಎಲ್ಲಿ ಒಳ್ಳೇದಾಗ್ಬಿಡುತ್ತೋ ಅಂತ. ನಾನು ಕೆಲವು ನಿಂಗೆ ನನ್ನ ನನ್ನ ಇಂಟೆನ್ಷನ್ ಏನಂದರೆ, ನನಗೆ ಗೊತ್ತಿರೋದು, ನಂಗೆ ತಿಳಿದಿರೋದನ್ನು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ತಿಳಿಸ್ಬೇಕು ಅಂತ. ನಮ್ಮ ಕಲಾ ಅಂತಿರ್ತಾಳೆ, ಏನಾದರೂ ಮಾಡ್ಬೇಕಾದ್ರೆ ಇದು ರಾಜಕ್ಕ ಹೇಳಿತ್ತು ಅದಕ್ಕೆ ನಾನು ಹಿಂಗೆ ಮಾಡಿದೆ ಅಂತ ನಮ್ಮ ಅಕ್ಕನೂ ಅಂತಿರ್ತಾಳೆ, ನಮ್ಮ ದೊಡ್ಡಕ್ಕ. ಅವಳು ಹೇಳೋದು ವರ್ಕ್ ಆಗ್ತವೆ ಅಂತ ಹೇಳ್ತಿರ್ತಾಳೆ. ಹಿಂಗೆ ನಮಗೆ ಗೊತ್ತಿರೋದನ್ನು ಒಳ್ಳೆಯದನ್ನು ನಾಲ್ಕು ಜನಕ್ಕೆ ಒಳ್ಳೆಯದನ್ನು ಸ್ಪ್ರೆಡ್ ಮಾಡಬೇಕು, ಯಾರಿಗಾದ್ರೂ ಉಪಯೋಗ ಆಗುತ್ತೆ, ಆಗ ನಮ್ಮನ್ನು ನೆನೆಸ್ಕೊತಾರೆ.
ಬುಧಾಯ ನಮಃ, ಬುಧಾಯ ನಮಃ, ಬುಧಾಯ ನಮಃ. ಬುಧ ಒಳ್ಳೇದು ಮಾಡಪ್ಪ, ಒಳ್ಳೆ ಫಲಗಳನ್ನ ಕೊಡಪ್ಪ.
ನೋಡಿ ಗೈಸ್, ಇವತ್ತು ಅಮಾವಾಸ್ಯೆನ ಪಾತ್ರೆ ತೊಳೆಯೋಕ್ಕೆ ಅಂತ ಹೋದೆ. ಫುಲ್ಲು ನೀರೆಲ್ಲ ಕಟ್ಕೊಂಡು ಕಟ್ಕೊಂಡು ಹೊರಗೆ ಬರ್ತಾಯಿತ್ತು. ಓನರು ಅದನ್ನೆಲ್ಲ ಸರಿ ಮಾಡಿಸ್ಕೊಡಲ್ಲ ಅವರು. ಫಸ್ಟು ಹಳಬ್ರಿದ್ರಲ್ಲ ಅವರು ಎಲ್ಲ ಗಬ್ಬು ಗಲೀಜು ಮಾಡಿ ಹೋಗ್ಬಿಟ್ಟಿರ್ತಾರೆ. ಏನು ಅವರು ಕ್ಲೀನ್ ಮಾಡಿಕೊಡಲ್ಲ. ನಾನೇ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾನೊಂದು ಪಿನ್ ಕೂದಲು ಒಂದು ಡ್ರಾಪ್ ಕೂಡ ನಾನು ಗಲೀಜು ಸಿಂಕಲ್ಲಿ ಹೋಗಿಬಿಡಲ್ಲ, ಎಲ್ಲದಕ್ಕೂ ಡಸ್ಟ್ಬಿನ್ ಇಟ್ಟಿರ್ತೀನಿ. ಈಗ ನೋಡಿರಿ, ಎಲ್ಲ ನಾನೇ ಕೈಗೆ ಕವರ್ ಕಟ್ಕೊಂಡು ಎಲ್ಲ ಗಲೀಜೆಲ್ಲ ತೆಗೆದೆ. ಒಂದು ಕಾಲದಲ್ಲಿ ಗಬ್ಬು ಗಲೀಜನ್ನೆಲ್ಲ ದೂರ ಹೋಗಿ ಅದು ಅದು ನೋಡಿ ಸ್ವಲ್ಪ ದೂರ ದೂರ ಹೋಗ್ತಿದ್ದೆ, ಇಪ್ಪತ್ತು ಸರಿ ಕೈ ತೊಳಿತಿದ್ದೆ. ಆಮೇಲೆ ಗಲೀಜೇ ನನ್ನ ಹತ್ರ ಬರೋಕ್ಕೆ ಸ್ಟಾರ್ಟ್ ಆದಾಗಿಂದ ನಾನೇನು ಅರ್ಥ ಮಾಡ್ಕೊಂಡೆ ಅಂದರೆ, ಮನುಷ್ಯ ಇರೋದೇ ಗಬ್ಬು ಗಲೀಜನ್ನ ಕ್ಲೀನ್ ಮಾಡೋಕ್ಕೆ. ಈಗ ನಾನೇ ಇರೋದು ನನ್ನ ಮನೇಲಿ, ನಾನೇ ಅಂದರೆ ನಾನೇ ಕ್ಲೀನ್ ಮಾಡ್ಕೋಬೇಕು, ಯಾರೂ ಕ್ಲೀನ್ ಮಾಡಿಸ್ಕೊಡಲ್ಲ. ಹಾಗಾಗಿ ಆ ಗಬ್ಬು ಗಲೀಜೆಲ್ಲ ನಾನು ತೆಗ್ದಿದ್ದೀನಿ. ಏನು ಹಣೆ ಬರ ನೋಡಿರಿ, ಯಾರ್ದೋ ಮನೆ ಬಚ್ಚಲು ಟಾಯ್ಲೆಟು ಎಲ್ಲ ಕ್ಲೀನ್ ಮಾಡೋ ಪರಿಸ್ಥಿತಿ. ಸ್ವಂತ ಅಂತ ಇದ್ದರೆ ಈ ಹಣೆ ಬರನೇ ಇರಲ್ಲ, ಎಲ್ಲ ನಮ್ಮ ಕರ್ಮ.